SMART NEWS Kannada ವಾಹಿನಿಯ ವೀಕ್ಷಕರಿಗೆ ಹಾಗೂ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸ್ನೇಹಿತರೆ, ಹರಿಹರ ನಗರದ ತುಂಗಭದ್ರಾ ನದಿಯ ಹೊಸ ಮೇಲ್ಸೇತುವೆಯ ಮೇಲೆ ವಿದ್ಯುತ್ ಕಂಬಗಳು ಕಾರ್ಯನಿರ್ವಹಿಸದ ಕಾರಣ ದ್ವಿಚಕ್ರ ವಾಹನರಿಗೆ ಹಾಗೂ ಪಾದಚಾರಿಗಳಿಗೆ ರಾತ್ರಿ ವೇಳೆ ಓಡಾಡಲು ತುಂಬ ತೊಂದರೆಯಾಗುತ್ತಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಘಟಕದ ಅಧ್ಯಕ್ಷರಾದ ವೈ ರಮೇಶ್ ಮಾನೆ ಹಾಗೂ ನಗರ ಘಟಕದ ಅಧ್ಯಕ್ಷರಾದ ಪ್ರಿಯತಮ್ ಬಾಬು ಅವರು ಸ್ಮಾರ್ಟ್ ನ್ಯೂಸ್ ವಾಹಿನಿಯ ಮುಖಾಂತರ ಮನವಿ ಮಾಡಿಕೊಳ್ಳುವುದರ ಮೂಲಕ ಕಾರ್ಯನಿರ್ವಹಿಸದಿದ್ದಲ್ಲಿ ಮುಂದಿನ ದಿನದಲ್ಲಿ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ವರದಿ ಶೇಖ್ ಅಲ್ತಾಫ್, ಸ್ಮಾರ್ಟ್ ನ್ಯೂಸ್ ಕನ್ನಡ ವಾಹಿನಿ, ಹರಿಹರ.
ಬಂಧುಗಳೇ, ಸಾರ್ವಜನಿಕರೇ, ನಮಗೆ ಸಾರ್ವಜನಿಕರು ಕರ್ನಾಟಕ ರಕ್ಷಣಾ ವೇದಿಕೆಗೆ ಬಂದು, ಸರ್ ನಮಗೆ ಬಿರ್ಲಾ ಕಂಪ್ನಿಗೆ ಹೋಗುವಂಥ ರಸ್ತೆ ಇದೆ, ಈ ಕಡೆ ಮತ್ತು ಹೊಸಪೇಟೆ, ಕುಮಾರಪಟ್ನಮ್ಮು, ಸುಮಾರು ರಾಜನಹಳ್ಳಿಗೆ ಹೋಗುವಂಥ ಮುಖ್ಯ ರಸ್ತೆ ನಮಗೆ. ನಾವು ರಾತ್ರಿ 11, 12 ಗಂಟೆ, 2 ಗಂಟೆ ಸುಮಾರೆಲ್ಲ ಹೋಗ್ತಾ ಇರ್ತೇವೆ. ಈ ಸೋಲಾರ್ ಲೈಟನ್ನು ಬೀದಿ ಲೈಟ್ಗಳನ್ನು ಸುಮಾರು ದಿನಗಳಿಂದ ಆಫ್ ಆಗಿದೆ. ಅದನ್ನು ತಕ್ಷಣನೇ ಸರಿಪಡಿಸಿ ಅಂತೇಳಿ ನಮ್ಮ ಹತ್ರ ಬಂದರು. ನಾವು ಕೂಡ ಪೇಪರ್ನಲ್ಲಿ ಕೂಡ ನೋಡಿದ್ವಿ. ಅದಕ್ಕೆ ಇದು ಸುಮಾರು ಎಷ್ಟು ದಿವಸದಿಂದ ಬಂದಾಗಿದೆ ನಮಗೆ ಗೊತ್ತಿಲ್ಲ. ನಾವು ನಿನ್ನೆ ಮತ್ತು ಮೊನ್ನೆ ಗಮನಿಸಿದ್ರು ಕೂಡ, ಪೇಪರ್ನಲ್ಲಿ ಬಂದರೂ ಕೂಡ ಅಧಿಕಾರಿಗಳು ಗಮನಿಸಿಲ್ಲ. ತಕ್ಷಣವೇ ತುಂಗಭದ್ರಿ ಇರೋಂಥ ನದಿ ಇದು. ಇಲ್ಲಿ ದಂಡೆಯಲ್ಲಿ ಇರೋಂಥ ಏನೋ ಒಂದು ದೊಡ್ಡ ಅನಾಹುತಗಳಾದರೆ ಯಾರು ಜವಾಬ್ದಾರರು? ಸುಮಾರು ಬೇರೆ ಬೇರೆ ಊರಿಂದ ಬಂದು ದಂಡಿಯಲ್ಲಿ ನಿಂತ್ಕೊಂಡು ಬಗ್ಗಿ ನೋಡೋದು, ಅಣಿಕ್ ನೋಡೋವಂಥ ಕೆಲಸ ಮಾಡ್ತಾರೆ. ಯಾರೋ ಕುಡಿದು ಬಂದು ಇಲ್ಲಿ ಏನೋ ಬೇರೆ ಬೇರೆ ಅನಾಹುತಗಳಿಗೆ ತೊಂದರೆ ಆದರೆ ಯಾರು ಜವಾಬ್ದಾರರು? ಆಮೇಲೆ ಇಲ್ಲಿ ಸಾವಿರಾರು ವೆಹಿಕಲ್ಸ್ಗಳೆಲ್ಲ ಅಡ್ಡಾಡ್ತವೆ. ಹುಬ್ಳಿ, ಧಾರವಾಡ, ಬೆಳಗಾವಿ, ಮುಂಬೈ ಹೋಗೋಂಥ ಮುಖ್ಯ ರಸ್ತೆ ಇದು. ಈ ಭಾಗದಲ್ಲಿಂದ ಹರಿಹರ, ದಾವಣಗೆರೆ, ಬೆಂಗಳೂರು ಹೋಗುವಂಥ ಮುಖ್ಯ ರಸ್ತೆ ಇದು. ಇದು ಮುಖ್ಯ ರಸ್ತೆ ಆಗಿರೋದ್ರಿಂದ ಬೀದಿ ಲೈಟ್ಗಳನ್ನು ಇದುವರೆಗೂ ಕೂಡ ಸುಮಾರು ದಿನ ಆಯ್ತು ಇದು ಹೋಗಿ, ಯಾರು ಕೂಡ ಅಧಿಕಾರಿಗಳನ್ನು ಇದಕ್ಕೆ ಗಮನಿಸಿಲ್ಲ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳ ನಗರಸಭೆಗೆ ವ್ಯಾಪ್ತಿ ಬರುತ್ತಿದ್ದು, ನಗರಸಭೆಯ ಕಮಿಷನರ್ ಆಗಲಿ ಮತ್ತು ಇದು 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 ಈ ಯೋಜನೆ ಅಧಿಕಾರಿ ಯಾರಿದ್ದಾರೋ ಅವರು ತಕ್ಷಣವೇ ಸರಿಪಡಿಸ್ಬೇಕು. ಇಲ್ಲ ಅಂದರೆ ನಾವು ನಾಳೆ ನಾಡ್ದೇ ರೋಡ್ ತಡಿ ಮಾಡ್ತೀವಿ. ಇದೇ ರಸ್ತೆಯಲ್ಲಿ ತುಂಗಭದ್ರೆ ಮೇಲ್ಸೇತುವೆಯಲ್ಲೇ ನಾವು ಗಾಡಿಗಳನ್ನು ತಡೆಯೋ ಕಾರ್ಯಕ್ರಮ ಹಾಕಂತೇವೆ. ಅದಕ್ಕೆ ಅವಕಾಶ ಕೊಡಬೇಡಿ ನಮಗೆ. ನೀವು ಅದನ್ನು ತಕ್ಷಣ ಗಮನ ಹರಿಸಿ ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಒತ್ತಾಯ ಮಾಡುತ್ತೆ. ಇನ್ನು 2-3 ದಿವಸದಲ್ಲಿ ಕಾಲ ಅವಕಾಶ ಕೊಡ್ತೀವಿ ನಿಮಗೆ. ಅದನ್ನು ನಾಳೆ ಬೆಳಗ್ಗೆ ಬಂದು ಇಲ್ಲಿ ಏನೇನಾಗಿದೆಯಲ್ಲ ಗಮನ ಹರಿಸ್ರಿ. ನೈಟೆಲ್ಲ ನಾವು ನೋಡಿದ್ದೀವಿ. ಈಗ ರಾತ್ರಿ ಸುಮಾರು ಈಗ ಬಂದಿರೋದು ನಾವು 9 9 ಗಂಟೆ ಆಗಿದೆ. ಈಗ ನಾವು 9 ಗಂಟೆಯಿಂದ ನಾವು ಬಂದು ಗಮನಿಸ್ತಿದ್ದೇವೆ, ಪ್ರತಿಯೊಂದಿಗೂ ತೊಂದರೆ ಆಗ್ತಿದೆ. ಎಲ್ಲರಿಗೂ ಸಾರ್ವಜನಿಕರು ಗೊಳೋ ಅಂತ ಹೇಳ್ತಿದ್ದಾರೆ. ಅವ್ರ ಪಾದಚಾರಿ ಇದು, ಪಾದಚಾರಿಗಳು ಹೋಗೋರಿಗೆಲ್ಲ ಭಯ ಪಡ್ತಿದ್ದಾರೆ ಈ ಭಾಗದಲ್ಲೆಲ್ಲ. ನಮಗೆ ಬೀದಿ ಲೈಟ್ ಇಲ್ಲ, ಐಮ್ಯಾಕ್ಸ್ ಲೈಟ್ಗಳಿಲ್ಲ, ಎಲ್ಲ ಆಫ್ ಆಗಿ ಸುಮಾರು ದಿನ ಆಗಿದೆ. ತಕ್ಷಣವೇ ಸರಿಪಡಿಸ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಆಗ್ರಹಿಸ್ತಿದೆ. ತಕ್ಷಣವೇ ಇದು ರೆಡಿಪಡಿಸ್ಬೇಕು. ನಾನು ತಾಲೂಕು ಅಧ್ಯಕ್ಷ ರಮೇಶ್ ಮಾನೆ ಅಂತೇಳಿ ಮುಂದಿನ ದಿನಗಳ 3 ದಿವಸ ಕಾಲ ಅವಕಾಶ ಕೊಡ್ತೀವಿ, ಬೇಗನೆ ರೆಡಿ ಮಾಡಿಸ್ಬೇಕಂತೇಳಿ ಆಗ್ರಹಿಸ್ತಿದ್ದೀವಿ.
ಸ್ನೇಹಿತರೆ, ಇವತ್ತೇ ನಾವು ಹರಿಹರದ ಏನು ತುಂಗಭದ್ರಾ ನದಿ ಇರ್ತಕ್ಕಂಥ ಒಂದು ಸೇತುವೆ ಮೇಲೆ ಇದ್ದೀವಿ. ಈ ಒಂದು ಸೇತುವೆ ಮೇಲೆ ಸುಮಾರು ಸಾವಿರಾರು ವಾಹನಗಳು ಓಡಾಡ್ತಾ ಇದ್ದಾವೆ. ಅದೇ ರೀತಿ ಈ ಒಂದು ಹಾವೇರಿ ಆಗಿರ್ಬೋದು, ಅಥವಾ ರಾಣೆಬೆನ್ನೂರು ಆಗಿರ್ಬೋದು, ಅದೇ ರೀತಿ ಈ ಭಾಗದ ಎಲ್ಲ ರೀತಿಯ ಒಂದು ಊರುಗಳಿಗೆ ಇದೊಂದು ಮಧ್ಯವಂತ ಭಾಗ ಇದು. ಈ ಒಂದು ಸೇತುವೆ ಮೇಲೆ ಹಲವಾರು ಗಾಡಿಗಳು ಸಂಚಾರ ಮಾಡೋದು ಏನಾಗುತ್ತೆ, ಇಲ್ಲಿ ಬೀದಿ ದೀಪಗಳಿಲ್ಲ. ನೀವೇ ನೋಡ್ತಾ ಇದ್ರಿ, ಇಲ್ಲಿ ಇದಕ್ಕಿಂತ ಎಲ್ಲ ಕಾರ್ಯನಿರ್ವಹಿಸ್ತಾ ಇದ್ವು. ಯಾಕೋ ಇತ್ತೀಚಿನ ಈ ಒಂದು ಬೀದಿ ದೀಪಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಏನು ನಾವು ಮಾನ್ಯ ಸಾರಿ ಏನು ಪ್ರಜಾವಾಣಿ ಪತ್ರಿಕೆಯಲ್ಲಿ ಈ ಒಂದು ಸುದ್ದಿ ನಿನ್ನೆ ಇಂದು ಬೆಳಗ್ಗೆ ಬಿತ್ತರ ಆಗುತ್ತೆ. ಅದು ನೋಡಿದ ತಕ್ಷಣ ನಮಗೆ ಒಂದು ಆಶ್ಚರ್ಯ ಆಗ್ಬಿಡುತ್ತೆ. ಏನಪ್ಪ ಇಲ್ಲಿ ಸಾವಿರಾರು ಜನರು ಓಡಾಡುವಂಥ ಜಾಗದಲ್ಲಿ ಯಾವುದೋ ಅನಾಹುತ ಯಾರು ತೊಂದರೆ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಅದಕ್ಕೆ ಉದಾಹರಣೆ ನಗರಸಭೆ ಅಂತಕ್ಕಂಥ ಹಲವಾರು ರೀತಿಯ ಒಂದು ಇದು ತೆರಿಗೆಗಳನ್ನು ಅವೆಲ್ಲ ಕಟ್ಸ್ಕೊಳ್ತಾರೆ. ಎದಕ್ಕಪ್ಪ ಅಂತಂದರೆ ಈ ಒಂದು ರಸ್ತೆ ಚರಂಡಿ ಆಗಿರ್ಬೋದು, ಅದೇ ರೀತಿ ಈ ಒಂದು ಬೀದಿ ದೀಪಗಳಾಗಿರ್ಬೋದು, ಇದು ಸಂಬಂಧನೇ ನಾವು ಟ್ಯಾಕ್ಸನ್ನು ಕಟ್ತೀವಿ. ಅಂಥ ಒಂದು ಬೀದಿ ದೀಪಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇಲ್ಲ. ಅಂದರೆ ಇವತ್ತು ಎಲ್ಲ ಸಣ್ಣ ಸಣ್ಣ ಎಲ್ಲ ಕೊಲೆಗಳಾಗ್ತವೆ, ದರೋಡೆ ಸುಲಿಗೆಗಳಾಗ್ತದೆ. ಅಂದರೆ ಕತ್ತ ಇನ್ನೊಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಯಾರ್ಯಾರು ಇಲ್ಲಿ ನಿರ್ಜನ ಪ್ರದೇಶ, ಇಲ್ಲಿ ಕೊಳೆ ಬೇರೆ ಇದೆ, ಯಾರೋ ಏನೋ ಎತ್ತು ಮಾಡಿ ಏನೋ ಮಾಡಿಬಿಟ್ರೆ ಅನಾಹುತಗಳಾದ್ರೆ ಯಾರು ಜವಾಬ್ದಾರಿ ಅದಕ್ಕೆ? ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಈ ಒಂದು ನಾಳೆ ಅಷ್ಟೊತ್ತಿಗೆ ಈ ಬೀದಿ ದೀಪಗಳು ಏನೋ ಒಂದು ಪುನರ್ ಕಾರ್ಯಾರಂಭಿಸಬೇಕು. ಇಲ್ಲ ಅಂದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಮುಂದಿನ ನಗರಸಭೆ ನಾವು ತೆರಳಿಸಿ ಅಂತೇಳಿ ಮತ್ತೊಮ್ಮೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಾವು ಆಗ್ರಹ ಪಡಿಸ್ತಾ ಇದ್ವಿ. ಮಾನ್ಯ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಮಾನ್ಯ ನಗರದ ಪೌರಾಯುಕ್ತರಾಗಿರ್ಬೋದು, ಈ ಒಂದು ಇದಕ್ಕೆ ಯಾರ್ಯಾರು ಸಂಬಂಧಪಟ್ಟರು ಈ ಇಲಾಖೆ ಇರ್ತಕ್ಕಂಥವ್ರು ಈ ಒಂದು ಬೀದಿ ದೀಪಗಳನ್ನು ಪುನರ್ ಕಾರ್ಯಾರಂಭ ಮಾಡಿ ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಾಂದರೆ ನಾವು ಮುಂದಿನ ದಿನಗಳಲ್ಲಿ ನಗರಸಭೆ ಒಂದು ಅದೇ ರೀತಿ ಇದೇ ಜಾಗದಲ್ಲಿ ನಾವು ರಸ್ತೆ ತಡೆ ಮಾಡೋದ್ರ ಮುಖಾಂತರ ಪ್ರತಿಭಟನೆ ಮಾಡಲಾಗುತ್ತೆ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.